ಶಿರಹಟ್ಟಿ ತಾಲೂಕಿನ ಇಟಗಿ ಗ್ರಾಮದಲ್ಲಿ ಗದಗ್ ಹಾವೇರಿ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಭರ್ಜರಿ ಮತಬೇಟೆ ನಡೆಸಿದರು. ಇಂದು ತಾಲೂಕಿನ ಇಟಗಿ ಗ್ರಾಮದಲ್ಲಿ ಮಾಜಿ ಸಚಿವ ಬೈರತಿ ಬಸವರಾಜ್ ಇವರ ಅಧ್ಯಕ್ಷತೆಯಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಕೆ ಲಮಾಣಿ ಸೇರಿ ಬಸವರಾಜ ಬೊಮ್ಮಾಯಿ ಪರ ಭರ್ಜರಿ ಮತಯಾಚನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ಚಂದ್ರು ಲಮಾಣಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಂದು ಇನ್ನು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬಿಡುಗಡೆ ಮಾಡಿಲ್ಲ, ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ, ರಸ್ತೆ ಅಭಿವೃದ್ಧಿ ಇಲ್ಲ, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನಮ್ಮ ಬಿಜೆಪಿ ಪಕ್ಷವನ್ನ ಗೆಲ್ಲಿಸಬೇಕು ಅಂದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬೈರತಿ ಬಸವರಾಜ್, ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಕೀರೇಶ ರಟ್ಟಿಹಳ್ಳಿ, ಸುನಿಲ್ ಮಹಂತ ಶೆಟ್ಟರ್, ಅಲ್ಪಸಂಖ್ಯಾತ ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ರಾಮಣ್ಣ ಕಂಬಳಿ, ಅಕ್ಬರ್ ಯಾದಗಿರಿ, ರವಿ ದಂಡಿನ್, ಅಶೋಕ್ ಹೊರವಿ, ಪ್ರಕಾಶ್ ಮಹಾಜನ್ ಶೆಟ್ಟರ್, ಜಿತು ಪಾಟೀಲ್ ಇನ್ನೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. Basavaraj Navalgund, N K S T V four, Shirahatti.
ನಮ್ಮ ಹಾಲುಮತ ಸಮಾಜದ ಮುಖಂಡರು ಬೈರತಿ ಬಸವರಾಜ್ ಸರ್ ಇವತ್ತು ನಮ್ಮೆಲ್ಲ ಒಂದು ಐದು ಪಂಚಾಯಿತಿಗಳಿಗೆ ಪ್ರಚಾರಾರ್ಥಕವಾಗಿ ಬಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅದೇ ಥರ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಸುನೀಲಣ್ಣ ಮಾನ್ಸೆಟ್ ಅವರೇ, ರವಿ ದಂಡಿನ್ ಸರ್ ಅವರೇ, ನಮ್ಮ ಸುಧೀರಣ್ಣ ಅವರೇ, ಪ್ರಕಾಶಣ್ಣ ಮಾವಿನ ಶೆಟ್ಟರ್ ಅವರೇ, ಸಂಜೀನಪ್ಪ ಅಟಕ್ ಸಾವ್ಕಾರ್ ಅವರೇ, ನಿಂಗಪ್ಪ ಬಂಡಿ ಅವರೇ, ನಮ್ಮ ಜೆ ಡಿ ಎಸ್ಸಿನ ತಾಲೂಕು ಅಧ್ಯಕ್ಷರಾದಂಥ ಪ್ರವೀಣ್ ಬಾಳಿಕಾಯಣ್ಣವರೇ, ಫಕೀರೇಶ್ ಶೆಟ್ಟಿಹಳ್ಳಿ ಅವರೇ, ನಮ್ಮ ಸಿದ್ದರಾಮಪ್ಪ ಮುರ್ಬಲ್ ಅವರೇ, ಶಾಂತಣ್ಣ ಬಳ್ಳಾರಿ ಅವರೇ ಮತ್ತು ಎಸ್ ಎಸ್ ಪಾಟೀಲ್ ವಕೀಲರವರೇ, ಜಿತೇಂದ್ರ ಕುಮಾರ್ ಪಾಟೀಲ್ ಅವರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಂತ ಪರಶುರಾಮ್ ಹೆಗ್ಡೆ ಅವರೇ, ಜಗದೀಶ್ ಗೌಡ್ರವರೇ, ಎಲ್ಲ ನಮ್ಮ ಮುಖಂಡರಿಗೂ, ಇವತ್ತು ಸೇರಿದಂಥ ಎಲ್ಲ ಮುಖಂಡರಿಗೂ ಮತ್ತು ಈ ಊರಿನ ಎಲ್ಲ ಗುರು ಹಿರಿಯರಿಗೂ, ನಮ್ಮ ಸಾಸಲವಾಡ ಗ್ರಾಮದಿಂದ ಬಂದಂಥ ಎಲ್ಲ ಗುರು ಹಿರಿಯರಿಗೂ, ಯುವಕ ಮಿತ್ರರಿಗೂ, ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ.
ಇವತ್ತಿನ ದಿನ ನಮ್ಮನ್ನ ಇವತ್ತು ಪ್ರಚಾರಾರ್ಥವಾಗಿ ಬಂದಂತ ನಮ್ಮ ಬೈರತಿ ಬಸವರಾಜ್ ಸರ್ ಇವತ್ತು ಎರಡು ಮೂರು ಪಂಚಾಯತ್ ಇವತ್ತು ಇಲ್ಲಿ ಮಾಡ್ತಾ ಇರೋದು. ಬಹಳಷ್ಟು ವಿಷಯಗಳನ್ನು ಅವರು ಸಹಿತ ಇವತ್ತು ವ್ಯಕ್ತಪಡಿಸಿದ್ದಾರೆ. ನಮ್ಮೆಲ್ಲರ ಅಭ್ಯರ್ಥಿಗಳಂತ ಬಸವರಾಜ ಬೊಮ್ಮಾಯಿ ಸಾಹೇಬರು ನಮ್ಗೆಲ್ಲರಿಗೂ ಗೊತ್ತಿದೆ, ಈ ಭಾಗದಲ್ಲಿ ನಮ್ಮ ಜಿಲ್ಲೆಗೂ ಸಹಿತ ಅತ್ಯಂತ ಪರಿಚಯ ಇರುವಂತ ವ್ಯಕ್ತಿ. ಬಹಳಷ್ಟು ಯೋಜನೆಗಳನ್ನ ಇವತ್ತು ನೀರಾವರಿ ಯೋಜನೆಗಳನ್ನು ತಂದುಕೊಟ್ಟಿದ್ದು ಯಾರಪ್ಪ ಅಂದ್ರೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಅಂತ ಹೇಳ್ಬೋದು. ಇವತ್ತಿನ ದಿನ ಸಾಸಲವಾಡ ಇಟ್ಟಿಗೆ ಯೋಜನೆಗಳನ್ನ ತಂದುಕೊಟ್ಟಿದ್ದು ಬಸವರಾಜ ಬೊಮ್ಮಾಯಿ ಸಾಹೇಬರು. ಅದ್ರ ಜೊತೆಯಲ್ಲಿ ಇವತ್ತು ಕೆರೆ ತುಂಬಿಸೋ ಯೋಜನೆಗಳಾಗಿರ್ಬೋದು, ಕಕ್ಕೂರು ಏತ್ ನೀರಾವರಿ ಆಗಿರ್ಬೋದು, ಜನವರಿಗೆ ಏತ್ ನೀರಾವರಿಯನ್ನ ತಂದುಕೊಟ್ಟಿದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಹಿಂದಿದ್ದ ಸಮಯದಲ್ಲಿ ಕೊಟ್ಟಿದ್ದಾರೆ. ಅದೇ ತರ ನಮಗೆಲ್ಲರಿಗೂ ಸಹಿತ ಇವತ್ತು ಬಹಳಷ್ಟು ಯೋಜನೆಗಳು ಅಂದ್ರೆ ಸಿ ಸಿ ರೋಡ್ ಆಗಿರ್ಬೋದು, ಇವತ್ತು ಇಲ್ಲಿರುವಂತ ಒಳಗೆ ಹತ್ಕೊಂಡಿರುವಂತ ಕೆಲವೊಂದಿಷ್ಟು ಗ್ರಾಮಗಳಿಗೆ ಇವತ್ತು ಸಾಸಲವಾಡದಲ್ಲಿ ಇವತ್ತೊಂದು ಆ ಗಡ್ಡಿ ಸಂಬಂಧಪಟ್ಟಂಗೆ ಒಂದು ಹಳೆಯ ನಮ್ಮ ಏನು ಸಂಸದರಿದ್ದಾರೆ, ಸಂಸದರು ಶಿವಕುಮಾರ್ ಉದಾಸಿ ಸಾಹೇಬರು ಸಹಿತ ಅಲ್ಲಿ ಐದು ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಅಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಇದೇ ಸಾಸಲವಾಡ ಗ್ರಾಮದಲ್ಲಿ ಸಹಿತ ಮಾಡಿದ್ದಾರೆ. ಇನ್ನ ನಮಗೆಲ್ಲರಿಗೂ ಗೊತ್ತಿರುವಾಗ ಇವತ್ತಿನ ನಡೀತಾ ಇರೋ ಚುನಾವಣೆ ಭಾರತ ದೇಶದ ಚುನಾವಣೆ, ಭಾರತ ಭದ್ರತೆಯ ಒಂದು ಚುನಾವಣೆಯನ್ನು ನಾವು ಇವತ್ತು ನಡೀತಾ ಇದೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನರೇಂದ್ರ ಮೋದಿ ಅವರು ಕೊಟ್ಟಂತ ಯೋಜನೆಗಳು, ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಮ್ಮದೇ ಆದಂತ ಯಾವ ಯೋಜನೆಗಳನ್ನ ಉಚಿತವಾಗಿ ಕೊಡ್ತಾ ಇದೆ. ನಮಗೆಲ್ಲರಿಗೂ ಗೊತ್ತಿದೆ ಆ ಯೋಜನೆಗಳಿಂದ ನಮ್ಮ ಜನ ಎಷ್ಟು ಲೆವೆಲ್ಗೆ ಬೇಸತ್ತಾರಂದ್ರೆ, ಇವತ್ತು ಈ ಭಾಗದಲ್ಲಿ ಒಂದು ಬಸ್ ಬರ್ಬೇಕಂದ್ರೆ ಬಸ್ ಬರದೇ ಇರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ರಸ್ತೆಗಳಾಗಿರ್ಬೋದು, ಬಸ್ಸುಗಳು ಬಹಳಷ್ಟು ಬಸ್ಗಳು ಇವತ್ತು ನಿಂತು ಬಿಟ್ಟಿದಾವೆ. ಬಸ್ ನಾವೇನು ಡಿಪೋ ಹೋಗಿ ನೋಡಿ ಅಂದ್ರೆ ಒಂದು ಮೂವತ್ತು ನಲವತ್ತು ಬಸ್ಗಳು ಅಲ್ಲಿ ನಿಂತಿರುವಂತದ್ದನ್ನ ನೋಡ್ತಿಕೆ ನಿಂತವೆ. ಅದಕ್ಕೊಂದು ಸ್ಪೇರ್ ಪಾರ್ಟ್ಸ್, ಟೈರ್ ಕೊಡದೇ ಇರುವಂತ ವ್ಯವಸ್ಥೆಗಳು ಇವತ್ತು ಸರ್ಕಾರ ನಡೆದು ಬರ್ತಾ ಇರೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತಿಷ್ಟು ಬರಗಾಲ ಇದ್ರೂ ಸಹಿತ ಕುಡಿಯೋ ನೀರಿನ ಒಂದು ಆಕಾರವನ್ನ ತಾವೆಲ್ಲ ನೋಡಿದೆ. ಬಾಜು ಇದ್ದು ಹೊಳಿ ಹೆಂಗ್ ಬರ್ತಿತ್ತು, ಏನೇನಾಗಿದೆ ಪರಿಸ್ಥಿತಿನ, ನಮ್ ಜನರು ಏನೇನು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಅದೆಲ್ಲವೂ ಸಹಿತ ಇಲ್ಲಿರುವಂತ ಭಾಗದ ಜನರು ಸಹಿತ ಇವತ್ತು ನಾವೆಲ್ಲರೂ ಅನುಭವಿಸಿದ್ವಿ. ಇವತ್ತಿನ ದಿನ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ನಾವೆಲ್ಲರೂ ಸಹಿತ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸುವಂತ ಕಾರ್ಯನ ಇವತ್ತು ಮಾಡಬೇಕಾಗಿದೆ. ಇವತ್ತು ಈ ಸರ್ಕಾರ ಬಂದ ನಂತರ ಹತ್ತು ತಿಂಗಳಾಯ್ತು, ಇನ್ನುವರೆಗೂ ಸಹಿತ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೂ ಸಹಿತ ಹಣವನ್ನು ಬಿಡುಗಡೆ ಮಾಡಿಲ್ಲ. ಯಾವುದೇ ಬರೀ ಸುಳ್ಳು ಹೇಳ್ಕೊಂಡು ಹೋಗುವಂತ ಕಾರ್ಯನ ಮಾಡ್ತಾ ಇದೆ. ಇಲ್ಲ ನಾವು ಜನರಿಗೆ ಕೊಡ್ತಾ ಇದೀವಿ, ಜನರಿಗಂದ್ರೆ ಉಚಿತ ಭಾಗ್ಯದಲ್ಲಿ ಕೊಡ್ತಾ ಇದೀವಿ, ಬಟ್ ಎಷ್ಟು ಜನಕ್ಕೆ ಆ ಉಚಿತ ಭಾಗ್ಯ ಕೊಡ್ತಾ ಇದೆ ಅನ್ನೋದನ್ನ ನಾವು ಒಂದು ಸಲ ನಮ್ಮ ನಮ್ಮ ಮನೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಬರ್ತಾ ಇದೆ ಇಲ್ಲ ಅನ್ನೋದನ್ನು ಸಹಿತ ನೋಡ್ಕೋಬೇಕಾಗಿದೆ. ಇವತ್ತು ಐದು ಪರ್ಸೆಂಟ್ ಸಹಿತ ಆ ಉಚಿತ ಭಾಗ್ಯಗಳು ಮುಟ್ಟಿಲ್ಲ. ಒಂದ್ ತಿಂಗಳು ಕೊಟ್ರೆ ಮತ್ತೊಂದು ತಿಂಗಳು ಅದನ್ನ ಮಿಸ್ ಮಾಡ್ತಾ ಇದ್ದಾರೆ. ಡಿವೈಡ್ ಮಾಡ್ಕೊಂಡು ಕೊಡುವಂತ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಬೇಕಾದ್ರೆ ಒಂದ್ಸಲ ತೆಗೆದು ನೋಡಿ, ಈಗ ಒಂದನೇ ತಿಂಗಳು ಬಂದಿದೆ, ಎರಡು ಮೂರನೇ ತಿಂಗಳು ಕೊಡಂಗಿಲ್ಲ. ಏನಾಗೈತೆ ಅಂದ್ರೆ ನಿಮ್ ಬ್ಯಾಂಕಿಂಗ್ ಏನೋ ಸಮಸ್ಯೆ ಆಗೈತ್ರಿ ಅನ್ನೋದು. ಒಂದನೇ ತಿಂಗಳು ಬಂದಾಗ ಸಮಸ್ಯೆ ಆಗಿಲ್ಲ, ಎರಡನೇ ತಿಂಗಳು ಮೂರನೇ ತಿಂಗಳದಾಗ ಸಮಸ್ಯೆ ಬರುತ್ತಂತ ಜನರು ಮತ್ತೆ ಇವತ್ತು ತಾಯಿಂದ್ರು ಏನ್ ಆ ಬ್ಯಾಂಕ್ಗಳಿಗೆ ಅಲ್ದಾಡುವಂತ ಪರಿಸ್ಥಿತಿನ ಇವತ್ತು ಸರ್ಕಾರ ತಂದುಕೊಟ್ಟಿದೆ. ಹಾಗಾಗಿ ನಾವೆಲ್ಲ ಇವತ್ತು ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಗೆ ಯಾರೂ ಗ್ಯಾರಂಟಿ ಇಲ್ಲ, ನಮ್ಮ ಮೋದಿ ಗ್ಯಾರಂಟಿ ಇದೆ. ಇವತ್ತು ಇಷ್ಟೆಲ್ಲ ಹೈವೇಗಳನ್ನ ನಾವು ನೋಡಿದೀವಿ. ಹೈವೇಗಳು ಎಷ್ಟು ಪ್ರಮಾಣದಲ್ಲಿ ಇವತ್ತು ಡೆವಲಪ್ಮೆಂಟ್ ಆಗಿದೆ, ಇವತ್ತು ಏರ್ಪೋರ್ಟ್ಗಳು, ವಿಮಾನ ನಿಲ್ದಾಣಗಳು ಡೆವಲಪ್ಮೆಂಟ್ ಆಗಿದ್ದು ನೋಡ್ಬೋದು. ಇವತ್ತು ರೈಲ್ವೆಗಳು, ಇವತ್ತು ರೈಲ್ವೆ ಟ್ರ್ಯಾಕ್ ಡಬಲ್ ಟ್ರ್ಯಾಕ್ಗಳಾಗಿದೆ, ಅವೆಲ್ಲ ತಂದು ಕೊಟ್ಟಿದ್ದು, ರೈಲ್ವೆ ಸ್ಟೇಷನ್ಗಳು ತಂದು ಕೊಟ್ಟಿದ್ದು, ಅವೆಲ್ಲ ಡೆವಲಪ್ಮೆಂಟ್ ಆಗಿದ್ದು ಇವತ್ತು ಮೋದಿ ಸರ್ಕಾರದಿಂದ. ಮೊನ್ನೆ ಹಿಂದಿರುವಂತ ನಮ್ಮ ಸರ್ಕಾರ ಎರಡು ಯೋಜನೆಗಳನ್ನ ಹಾಕಿತ್ತು. ಒಂದು ಯಲಗಿ ಮತ್ತು ಗದಗ ರೈಲ್ವೆ ಆಗ್ಬೇಕನ್ನೋದನ್ನ ಆರ್ನೂರ ಅರವತ್ತು ಕೋಟಿಗೂ ಹೆಚ್ಚು ದುಡ್ಡನ್ನ ಅವತ್ತು ತೆಗೆದಿಟ್ಟಿತ್ತು. ಅದನ್ನು ಸಹಿತ ಸರ್ಕಾರ ತನ್ನ ಖಾತೆಯಿಂದ ಆ ದುಡ್ಡನ್ನ ತಕ್ಕೊಂಡು ಕಾಂಗ್ರೆಸ್ ಸರ್ಕಾರ ಯುಟಿಲೈಸ್ ಮಾಡ್ತು. ಅದ್ರ ಜೊತೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಏನ್ ಸಿಗಟ್ಟಿನ ಸರ್ಕಾರಿ ಆಸ್ಪತ್ರೆ ಇದೆ, ಅದನ್ನು ಸಹಿತ ಮಾಡ್ಲಿಕ್ಕೆ ಬಸವರಾಜ ಬೊಮ್ಮಾಯಿ ಸಾಹೇಬರು ತಮ್ಮ ಬಜೆಟ್ ಅಲ್ಲಿ ಅದರ ದುಡ್ಡನ್ನು ಅರವತ್ಮೂರು ಕೋಟಿ ರೂಪಾಯಿಯನ್ನ ಕಾಯ್ದಿರಿಸಿದ್ರು, ಅದನ್ನು ಸಹಿತ ತಕ್ಕೊಂಡಿದ್ದಾರೆ. ಮೊನ್ನೆ ದಿನ ಘೋಷಣೆ ಮಾಡಿದ್ದಾರೆ, ಬಟ್ ಅದ್ರ ಬಗ್ಗೆ ಯಾವುದೇ ತರ ಮಾತುಗಳು ಇಲ್ಲ. ಅದನ್ನ ಕೊನೆ ಬಜೆಟ್ ಅಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಅದನ್ನು ಸಹಿತ ಮಾಡಿದ್ರು. ಮಾಗಡಿ ಕೆರೆಗೆ ಸಂಬಂಧಪಟ್ಟ ದಿನ ಆಧಾರಗತರು ಮಾಗಡಿ ಕೆರೆಗೆ ಮೊದಲೇ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು, ಅದರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಇನ್ನೂವರೆಗೂ ಅದನ್ನು ಅಭಿವೃದ್ಧಿ ಮಾಡಿಲ್ಲ. ಹಾಗಾಗಿ ಇವತ್ತೇನು ಸರ್ಕಾರಗಳು ಘೋಷಣೆ ಕೊಟ್ಟಿದೆ ಅವೆಲ್ಲವೂ ಸಹಿತ ಸುಳ್ಳು ಘೋಷಣೆಗಳನ್ನು ಕೊಡ್ಕೊಂಡು ಹೋಗ್ತಾ ಇದೆ. ನಮ್ಮ ಕ್ಷೇತ್ರದಲ್ಲಿ ಕೂಡ ಯಾವುದೇ ಕಾರ್ಯಗಳು ಇನ್ನೂವರೆಗೂ ಸಹಿತ ಮಾಡಿಲ್ಲ, ಆಗ್ತಾನೆ ಇಲ್ಲ. ಹಾಗಾಗಿ ದಯವಿಟ್ಟು ನಾವೆಲ್ಲರೂ ಎಚ್ಚೆತ್ಕೊಂಡು ಈ ಬರುವಂತಹ ಈಗೇನು ನಾಳೆ ಏಳನೇ ತಾರೀಕು ಚುನಾವಣೆ ನಡೀತಾ ಇದೆ, ಮತದಾನವನ್ನು ಹಾಕ್ತಾ ಇದ್ದೀವಿ. ಅವತ್ತಿನ ದಿನ ತಾವೆಲ್ಲರೂ ಸಹಿತ ನಮ್ಮ ಅಭ್ಯರ್ಥಿಗಳಂತ ಬಸವರಾಜ ಬೊಮ್ಮಾಯಿ ಸಾಹೇಬರನ್ನ ನಾವು ಆಯ್ಕೆಯನ್ನ ಮಾಡುವಂತದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಮತ್ತು ಮೋದಿಜಿಯವರ ಕೈಯನ್ನು ಬಲಪಡಿಸುವಂತದ್ದು ಮತ್ತು ಮೂರನೇ ಬಾರಿ ಮತ್ತೊಮ್ಮೆ ಅವರನ್ನ ಪ್ರಧಾನಮಂತ್ರಿ ಮಾಡುವಂತ ಕೆಲಸ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ದಯವಿಟ್ಟು ತಮ್ಮೆಲ್ಲ ಮತದಾರ ಬಂಧುಗಳು ಕೇಳ್ಕೊಳ್ಳೋದಷ್ಟೇ, ನೀವೆಲ್ಲರೂ ಸಹಿತ ನನಗೆ ಯಾವ ತರ ಮತವನ್ನು ಮಾಡಿದ್ದೀರಿ, ಸುಮಾರು ಇಪ್ಪತ್ತೆಂಟು ಸಾವಿರಕ್ಕೂ ಇಪ್ಪತ್ತೆಂಟು ಸಾವಿರದ ಆರುನೂರಕ್ಕೂ ಹೆಚ್ಚು ಮತವನ್ನು ಹಾಕಿ ತಾವೇನು ಆಯ್ಕೆ ಮಾಡಿದ್ದೀರಿ, ಅದಕ್ಕಿಂತ ಹೆಚ್ಚು ಮತಗಳಿಂದ ಬಸವರಾಜ ಬೊಮ್ಮಾಯಿ ಸಾಹೇಬರನ್ನ ಈ ಕ್ಷೇತ್ರದಿಂದ ತಾವು ಆಯ್ಕೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತ ನಮ್ಮ ಭೈರತಿ ಬಸವರಾಜ್ ಸರ್ ಬಂದಿದ್ದಾರೆ, ಅವರು ಸಹಿತ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹಿತ ಮತದಾನ ಮಾಡಿ ಮತದಾನ ಮಾಡಿಸಿರಿ ಅಂತ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತನ್ನು.
ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ. ಎಲ್ಲ ಸಮಾಜದ ಬಂಧು.